ನಾನ್ ಚೀಟ್ ಅಂದ್ರೆ ಅಫೇರ್ಸ್ ಇದ್ರೆ ಮಾತ್ರ ಚೀಟ್ ಅಂತಲ್ಲ, ಸುಳ್ಳು ಹೇಳೋದು ಒಂದು ಚೀಟೆ. ನಿಮ್ಮ ನಂಬಿಸ್ತಾ ಇದ್ದಾರೆ, ಬಿ ಕೇರ್ಫುಲ್ ಅಂತ ಹೇಳಕ್ ಕೊಟ್ಟಿದ್ದೀನಿ. ನೆಕ್ಸ್ಟ್, ಬಟ್ ರೀಸನ್ ಕೊಡದೇ ಇರೋ ಟೈಮಲ್ಲೂ ಕೂಡ ನಿಮ್ಗೆ ಅನಿಸ್ತಾ ಇರುತ್ತೆ it's fake, it's ಸುಳ್ಳು ಅಂತ ಹೇಳಿ. ಸುಳ್ಳು ಹೇಳ್ತೀರ ಗೊತ್ತಾಗ್ತಿದೆ, ಬಟ್ ಸ್ಟಿಲ್ ಅವ್ರು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ ಅಂದ್ರೆ ಏನರ್ಥ? ಒಂದೊಂದು ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಅತಿಯಾಗಿ ರೀಸನ್ ಗಳನ್ನು ಕೊಡ್ತಾ ಇದ್ರೆ, ಸೊ ಕೆಲವೊಂದಿಷ್ಟು ಸಿಂಪ್ಟಮ್ಸ್ ಏನೇನ್ ಏನೇನ್ ಆಗ್ಬೋದು, ಸಾರಿ ಸಿಂಪ್ಟಮ್ಸ್ ಅನ್ನೋದಕ್ಕಿಂತ ಏನೇನ್ ಆಗಬಹುದು, ಯಾರು ಜಾಸ್ತಿ ಕಾರಣ ಕೊಡ್ಲಿಕ್ಕೆ ಸಾಧ್ಯ, ಇವತ್ತಿನ ಟಾಪಿಕ್ ಇದು. ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ನೋಡಿದ ಮೇಲೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಒಂದೊಂದೇ ನೋಡ್ತಾ ಹೋಗೋಣ. ಯಾರು ಅತಿ ಹೆಚ್ಚಾಗಿ ರೀಸನ್ ಕೊಡ್ತಾರೆ? ಆಕ್ಚುಲಿ ರೀಸನ್ ಹೇಳೋ ಅವಶ್ಯಕತೆ ಬರಲ್ಲ ಸಿಚುವೇಶನ್, ಬಟ್ ಸ್ಟಿಲ್ ಅಲ್ಲಿ ಏನೋ ಒಂದು ರೀಸನ್ ಹೇಳ್ತಾರೆ. ರೀಸನ್ ಕೊಡೋ ಟೈಮಲ್ಲಿ ರೀಸನ್ ಕೊಡೋದು ಓಕೆ, ಬಟ್ ರೀಸನ್ ಕೊಡಬಾರ್ದು ಅಂತ ಹೇಳ್ತಿಲ್ಲ. ಬಟ್ ರೀಸನ್ ಕೊಡದೇ ಇರೋ ಟೈಮಲ್ಲೂ ಕೂಡ ನಿಮ್ಗೆ ಅನಿಸ್ತಾ ಇರುತ್ತೆ it's fake, it's ಸುಳ್ಳು ಅಂತ ಹೇಳಿ. ಸುಳ್ಳು ಹೇಳ್ತೀರ ಗೊತ್ತಾಗ್ತಿದೆ, ಬಟ್ ಸ್ಟಿಲ್ ಅವ್ರು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ ಅಂದ್ರೆ ಏನರ್ಥ? ಒಂದೊಂದೇ ನೋಡ್ತಾ ಹೋಗೋಣ. ಸುಳ್ಳು ಹೇಳಕ್ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದರ ಅರ್ಥ ನಿಮ್ಮನ್ನ ನಂಬ್ಸೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಅರ್ಥ. ಏನನ್ನ ನಂಬ್ಸೋಕ್ ಪ್ರಯತ್ನ ಪಡ್ತಿದ್ದಾರೆ, ಅವ್ರು ಏನನ್ನ ಹೇಳಕ್ ಹೊರಟಿದ್ದಾರೆ ಅದನ್ನ ನಂಬ್ಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಜಗಳ ಮಾಡೋದ್ರಲ್ಲಿ ಅವಶ್ಯಕತೆ ಇಲ್ಲ, ಅಬ್ಸರ್ವೇಷನ್ ಮಾಡಿ. ಅವರು ಈಗ ಒಂದ್ ಸಿಚುವೇಶನ್ ಬಂದಿರತ್ತೆ, ಓಕೆ, ಪಾರ್ಟ್ನರ್ ಅಂದಾಗ ಇಬ್ಬರಿಗೂ ಸಂಬಂಧಪಟ್ಟಿರುತ್ತೆ. ಆ ಸಿಚುವೇಶನ್ ಅಲ್ಲಿ ನೀವೇನೋ ಕೇಳಿರ್ತೀರಾ, ಅದಕ್ಕೆ ಅವ್ರು ಇನ್ನೇನೋ ಕಾರಣ ಕೊಡ್ತಾರೆ, ಬಟ್ ಅದು ನಿಮಗೂ ಗೊತ್ತಿರುತ್ತೆ ಅಲ್ಲ ಅಂತ ಹೇಳಿ, ಬಟ್ ಸ್ಟಿಲ್ ಅವ್ರು ಅದನ್ನ ನಮ್ ವಾದ ಮಾಡಿ ನಂಬ್ಸಕ್ ಹೋಗ್ತಾರೆ, ಇನ್ನೊಂದೇನೋ ಕಾರಣ ಕೊಡ್ತಾರೆ, ಇನ್ನೊಂದೇನೋ ಕಾರಣ ಕೊಡ್ತಾರೆ. ಸೊ ಕಾರಣ ಕೊಡ್ತಾ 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 ನಿಮ್ಗೆ ಬಿ ಪಿ ರೈಸ್ ಮಾಡ್ತಾರೆ, ಅವಾಗ ಜಗಳಗಳು ಸ್ಟಾರ್ಟ್ ಆಗತ್ತೆ. ಸೊ ಇದ್ರ ಅರ್ಥ ಏನು? ನಿಮ್ಮ ನಂಬಿಸ್ತಾ ಇದ್ದಾರೆ, ಬಿ ಕೇರ್ಫುಲ್ ಅಂತ ಹೇಳಕ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂದ್ರೆ, ಚೀಟ್ ನಡಿಬಹುದು. ಚೀಟಿಂಗ್ ಮಾಡುವಂತ ಸಾಧ್ಯತೆ ಇದ್ದಾಗ ಬಹಳ ಕಾರಣಗಳನ್ನು ಕೊಡೋಕ್ ಶುರು ಮಾಡ್ತಾರೆ. ಹಂಗಂತೇಳಿ ಇದನ್ನ ಫ್ಯಾಮಿಲಿ ಹಾಳು ಮಾಡ್ಲಿಕ್ಕೆ ಹೇಳ್ತಿಲ್ಲ ನಾನು. ಆಕ್ಚುಲಿ ಏನಕ್ಕೆ ಕಾರಣ ಕೊಡ್ಬೇಕು, ನಾನು ಅದೇ ಹೇಳ್ತೀನಿ, ಒಪ್ಕೊಳ್ಳಿ, ನಿಮ್ಮವ್ರು ತಾನೆ, ಒಪ್ಕೊಳ್ಳೋಕೇನ್ ಬಂತು? ಕಾರಣ ಕೊಡ್ತಿದ್ರಂದ್ರೆ ಸುಳ್ಳನ್ನು ನೀವು ಅಲ್ಲಿ ಕನ್ವಿನ್ಸ್ ಮಾಡ್ತಾ ಇದ್ರಂದ್ರೆ ಇದ್ರ ಅರ್ಥ ಏನು? ನಾನ್ ಚೀಟ್ ಅಂದ್ರೆ ಅಫೇರ್ಸ್ ಇದ್ರೆ ಮಾತ್ರ ಚೀಟ್ ಅಂತಲ್ಲ, ಸುಳ್ಳು ಹೇಳೋದು ಒಂದು ಚೀಟೆ. ಒಳ್ಳೇದಕ್ಕೇನೋ ಚೀಟಿಂಗ್ ಮಾಡ್ತಿದ್ರಾ, ಓಕೆ, ಬಟ್ ಇಲ್ಲಿ ಎಲ್ಲಾ ಟೈಮಲ್ಲೂ ಎವ್ರಿ ಟೈಮಲ್ಲೂ ಕೂಡ ನೀವೇನೋ ಒಂದು ರೀಸನ್ ಕೊಟ್ಟು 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 ಕನ್ವಿನ್ಸ್ ಮಾಡ್ತಿದ್ರ ಅಂದ್ರೆ ಇಲ್ಲಿ ಅನ್ಯಾಯನೇ ಅಂತ ಅಲ್ಲ ಅರ್ಥ ಅದು. ನಾನು ಅದನ್ನೇ ಮಾತಾಡ್ತಿರೋದು. ಸೊ ಎವ್ರಿ ಟೈಮಲ್ಲಿ ನೀವು ರೀಸನ್ ಕೊಡ್ತಾ ಇದ್ರೆ definitely I think I think ಇದು ಎಲ್ಲೋ ಒಂದ್ ಕಡೆ ಚೀಟ್ ನಡಿಬಹುದು, ನಡೀತಾ ಇರಬಹುದು, ಚೀಟ್ ಮಾಡಕ್ಕೆ ಪ್ಲಾನು ಕೂಡ ಮಾಡ್ತಿರ್ಬಹುದು ಅಂತ ಅನ್ಸಕ್ ಶುರು ಆಗತ್ತೆ. ನಿಮಗ್ ನಾನು ಹೇಳುವಂತ ವಿಚಾರ ಡೈರೆಕ್ಟ್ ಮಾತಾಡ್ತೀನಿ, ಫ್ರಾಂಕ್ಲಿ ಮಾತಾಡ್ತೀನಿ. ಈ ವಿಚಾರಗಳೆಲ್ಲೋ ಹರ್ಟು ಆಗ್ಬಹುದು. ಈ ಕೆಲವರು ಕಮೆಂಟು ಮಾಡ್ತಾರೆ, ಏನು ಅಂತ ಇವ್ನ್ ತಂದಿಡು ಅಂತ. ಇಲ್ಲ, ನನ್ನ ಫ್ಯಾಮಿಲಿಗಳು ಹಾಳು ಮಾಡೋದಕ್ಕೆ ನಾನು ಇದು ವಿಡಿಯೋಗಳು ಮಾಡ್ತಾ ಇಲ್ಲ. ಕೆಲವರಿಗೆ ಅದು ಅನ್ಸ್ಬಹುದು. ಇಂಟೆನ್ಷನ್ ಏನು ಅಂದ್ರೆ, ನಿಮಗೊಂದು ಅಬ್ಸರ್ವೇಷನ್, ನಿಮಗೇನು ಅಬ್ಸರ್ವೇಷನ್ ಮಾಡ್ತಿದ್ದೆಲ್ಲ ನಡೀತಾ ಇದ್ರೆ ಸ್ವಲ್ಪ ಎಚ್ಚರ ಆಗಿ ಬುದ್ಧಿವಂತರಾಗಿ ಅಂತ ಹೇಳಕ್ ಹೊರಟಿರೋದು ನಾನು. ಏನ್ ಆಗೋಕ್ಕೂ ಮುಂಚೆ ಫ್ಯಾಮಿಲಿನ ಸೇಫ್ ಮಾಡ್ಕೊಳ್ಳಿ ಅಂತ ಹೇಳಕ್ ಹೊರಟಿರೋದು. ಅಂಡ್ ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಪಾರ್ಟ್ನರ್ಶಿಪ್ ಅಂತ ಇದ್ಮೇಲೆ, ರಿಲೇಶನ್ಶಿಪ್ ಪಾರ್ಟ್ನರ್ಶಿಪ್ ಇದೆ ಅಂತ ಅಂದ್ಮೇಲೆ ಅಲ್ಲಿ ಟ್ರಾನ್ಸ್ಪರೆಂಟ್ ಆಗಿದ್ರೆ ಮಾತ್ರ ಸಂಬಂಧ ಉಳಿಯೋಕ್ ಸಾಧ್ಯ. ನೀವು ಎಲ್ ಕೆಲವೊಂದ್ ಟೈಮಲ್ಲಿ ಸುಳ್ಳು ಹೇಳೋಣ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಎಲ್ಲಾ ಟೈಮಲ್ಲಿ ಸುಳ್ಳು ಹೇಳಿದ್ರೆ, ಕಾರಣ ಕೊಟ್ಕೊಂಡು ನಂಬಿಸಿದ್ರೆ ಅದೇ ಯಾವ ಸೀಮೆ ಸಂಬಂಧ?
ರೈಟ್, ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಬ್ರೇಕ್ ಬ್ರೇಕಪ್ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ, ಮನಸ್ಸು ಒಡೆಯುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಈಗ ನೀವೇನೋ ಕಾರಣ ಹೇಳ್ಬಿಟ್ಟು ನಂಬ್ಸಕ್ ಪ್ಲಾನ್ ಮಾಡ್ತಿರ್ತೀರಿ, ಅದನ್ನ ಕೇಳಿ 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 ಏನಾಗಿರುತ್ತೆ ಹೇಳಿ ನೋಡೋಣ, ಅವ್ರಿಗೆ ನಿಮ್ಮ ಮೇಲೆ ಮನಸ್ಸೇ ಹೊರಟೋಗಿರುತ್ತೆ. ಬೇಡ, ಮನಸ್ಸು ತುಂಬಾ ನೋವಾಗಿರುತ್ತೆ. ಜೊತೆಗಿದ್ರು ಎಲ್ಲೋ ಒಂದ್ ಕಡೆ ಆ ಆ ಖುಷಿ, ಆ ಪ್ರೀತಿ ಅದೇನು ಫೀಲೇ ಆಗ್ತಿರಲ್ಲ. ಅಲ್ಲಿ ಜೊತೆಗೆ ಇರ್ತೀರಾ, ಎಲ್ಲೋ ದೂರ ದೂರ ಇದ್ದಾಗ ಏನ್ ಖುಷಿ ಇತ್ತು, ಆ ಖುಷಿನೂ ಇಲ್ಲ ಇವತ್ತು. ಆ ಫೀಲ್ ಆಗೋದು ಯಾವಾಗ? ಮನಸ್ಸುಗಳು ಒಡೆದಾಗ. ಮನಸ್ಸು ಯಾಕೆ ಹೊಡೀತು? ಈ ತರದೆಲ್ಲ ಕಾರಣ ಕೊಟ್ಟಾಗ. Because ಕಾರಣ ಯಾವಾಗ ಕೊಡ್ಬೇಕು? ಒಳ್ಳೇದಾಗ್ಬೇಕಾದ್ರೆ ಅಥವಾ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ, ಗೊತ್ತಿದ್ರು ಕಾರಣ ಕೊಡಿ, ಕಾರಣ ಕೊಟ್ಟು ಕನ್ವಿನ್ಸ್ ಮಾಡ್ತೀರಾ ಅಂದ್ಮೇಲೆ ಇದೆಲ್ಲ ಒಂದ್ ಕಡೆ ಬ್ರೇಕಪ್ ಮಾಡ್ಲಿಕ್ಕೆ ಪರ್ಪಸ್ಫುಲಿ ಮಾಡ್ತಿರೋದಂತ ತಾನೇ ಅರ್ಥ. ಸೊ ನೋಡಿ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಡೀತಾ ಇದ್ರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಕಾರಣ ಕೊಟ್ಟು ಕನ್ವಿನ್ಸ್ ಮಾಡೋದು ಅರ್ಥ ಅರ್ಥನೇ ಇಲ್ಲ. ಟ್ರಾನ್ಸ್ಪರೆಂಟ್ ಯಾವಾಗ ಇರ್ತೀರಲ್ಲ ಅಲ್ಲಿ ನೀವು ವಾದ ಮಾಡಬಹುದು. ಅಂಡ್ ಸಪೋಸ್ ಟ್ರಾನ್ಸ್ಪರೆಂಟ್ ಆಗಿದ್ದು ನೀವು ಸತ್ಯವನ್ನೇ ಇಟ್ಕೊಂಡು ಎಲ್ಲಾ ರೀತಿ ಇದ್ರು ಕೂಡ ಅವ್ರು ನಿಮ್ಮ ತಪ್ಪು ತಿಳ್ಕೊಂಡು ಹೊರಟೋದ್ರು ಅದು ಹತ್ತು ವರ್ಷ ಬಿಟ್ಟು ಬಂದ್ರು ಕೂಡ ಅದು ಸತ್ಯನೇ ಇರೋದು, ಸುಳ್ಳಾಗಕ್ ಸಾಧ್ಯ ಇಲ್ಲ. ಹಂಗಿರ್ಬೇಕಾದ್ರೆ ಪ್ರೌಡ್ ಫೀಲ್ ಇಂದ ಇರಿ. ಆದ್ರೆ ಸುಳ್ಳು ಹೇಳ್ಕೊಂಡು ಕನ್ವಿನ್ಸ್ ಮಾಡಕ್ ಹೋದ್ರೆ ನಾಳೆ ದಿನ ಸುಳ್ಳೇ ಅದು, ಸತ್ಯ ಆಗಕ್ಕಂತೂ ಆಗಲ್ಲ. I think ಈ ಒಂದು ವಿಡಿಯೋ ಒಂದು ಕ್ಲಾರಿಟಿ ಕೊಟ್ಟಿದೆ. ಪದೇ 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 ಕಾರಣ ಕೊಡುವಂತ ರಿಲೇಶನ್ಶಿಪ್ ಅಲ್ಲಿ ಈ ತರದ್ ಹೇಳ್ತಾ ಇದ್ರೆ ನಿಮಗೆ ಹೇಳಿದ್ನಲ್ಲ, ಸುಳ್ಳು ಹೇಳಿಸ್ಬೋದು ಅಂದ್ರೆ ಒಂದೇನೋ ನಂಬಿಸ್ತಾ ಇದಾರೆ ಅಂತ ಅರ್ಥ. ಚೀಟ್ ಆಗುವಂತ ಸಾಧ್ಯತೆ, ಮನಸ್ಸು ಒಡೆಯ ಒಡೆಯುವಂತ ಸಾಧ್ಯತೆಗಳಿರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಅಂಡ್ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.